ಹಾಯ್, ನಾನು ನಿಮ್ಮ ಕಿಚ್ಚ ಸುದೀಪ. ಆ್ಯಂಡ್ ನಿಮಗೆಲ್ಲರಿಗೂ ಗೊತ್ತಿದೆ ಸಿ ಸಿ ಎಲ್ ಸ್ಟಾರ್ಟ್ ಆಗ್ತಾ ಇದೆ ಅಂದರೆ, ಆ್ಯಂಡ್ ಕೆ ಎಸ್ ಸಿ ಅಲ್ಲಿ ಎಂಟನೇ ತಾರೀಕು ಫೆಬ್ರವರಿ ಆರು ಗಂಟೆಗೆ ನಮ್ಮ ಹಾಗೂ ಕರ್ನಾಟಕ ಬುಲ್ಡೋಸರ್ಸ್ ಮ ಆ್ಯಂಡ್ ತೆಲುಗು ವಾರಿಯರ್ಸ್ ಮಧ್ಯದಲ್ಲಿ ಮ್ಯಾಚ್ ನಡೀತಾ ಇದೆ. ಲಾಸ್ಟ್ ಟೈಮ್ ಆದಾಗ ಚೆನ್ನೈ ಮೇಲೆ ಬಿದ್ದಿತ್ತು. ಆ್ಯಂಡ್ ಆ ಟೈಮಲ್ಲಿ ನನಗೆ ನೆನಪಿರೋದು ಗ್ರೌಂಡಲ್ಲಿ ಒಂದು ಸೀಟ್ ಖಾಲಿ ಕಾಣ್ತಾ ಇರಲಿಲ್ಲ, ಆ ಥರ ಫಿಲ್ ಆಗಿತ್ತು. ಅದೇ ರೀತಿ ಈ ಸಲ ಗ್ರೌಂಡಿಗೆ ಬಂದು ಆ, ಸುಮಾರು ಒಂದು ವರ್ಷದ ಗ್ಯಾಪ್ ನಂತರ ಸಿ ಸಿ ಎಲ್ ನಡೀತಾ ಇದೆ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ, ಒಂದು ಬಹಳ ದೊಡ್ಡ ರೀತಿಯಲ್ಲಿ ಅಲ್ಲಿ ಎಲ್ಲರೂ ಬಂದು ಆ ಗೇಮ್ನ ನೀವು ನೋಡಬೇಕು. ಆ್ಯಂಡ್ ಟಿಕೆಟ್ ಸಿಗ್ತಾ ಇದೆ ಬುಕ್ ಮೈ ಶೋ, ಕ್ರಿಕೆಟ್ ಜೀನಿ ಹಾಗೂ ಝೊಮ್ಯಾಟೊ ಡಿಸ್ಟ್ರಿಕ್ಟಲ್ಲಿ. ಮೂರು ಕಡೆ ಹೋಗಿ ಆನ್ಲೈನಲ್ಲಿ ಬುಕ್ ಮಾಡ್ಬೋದು ನೀವು. ಆ್ಯಂಡ್ ಮಿಕ್ಕಿದ್ದು ಎರಡು ದಿನ ಇರಬೇಕಾದ್ರೆ ಕೆ ಎಸ್ ಸಿ ಅಲ್ಲಿ ಕೂಡ ಓಪನ್ ಆಗುತ್ತೆ ಕೌಂಟರ್ಸ್, ಅಲ್ಲಿ ಬಂದು ನೋಡಿ ಅಂತ ಹೇಳ್ತಾ, ಅಗೇನ್ ಮರಿಬೇಡಿ ಡೇಟ್ನ, February eighth K S C A Chinnaswamy ಸ್ಟೇಡಿಯಮ್ಮಲ್ಲಿ Telugu Warriors versus Karnataka Bulldozers. ನಿಮಗಾಗಿ ನಾವೆಲ್ಲ ಕಾಯ್ತಾ ಇರ್ತೀವಿ, ನಿಮ್ಮನ್ನು ನೋಡೋಕ್ಕೆ, ನಿಮ್ಮನ್ನು ರಂಜಿಸೋದಕ್ಕೆ ಬಿದೆ. ನಿಮಗೆಲ್ಲರಿಗೂ ಗೊತ್ತಿದೆ ಸಿ ಸಿ ಎಲ್ ಸ್ಟಾರ್ಟ್ ಆಗ್ತಾ ಇದೆ ಅಂದರೆ, ಆ್ಯಂಡ್ ಕೆ ಎಸ್ ಸಿ ಅಲ್ಲಿ ಎಂಟನೇ ತಾರೀಕು ಫೆಬ್ರವರಿ ಆರು ಗಂಟೆಗೆ ನಮ್ಮ ಹಾಗೂ ಕರ್ನಾಟಕ ಬುಲ್ಡೋಸರ್ಸ್ ಮ ಆ್ಯಂಡ್ ತೆಲುಗು ವಾರಿಯರ್ಸ್ ಮಧ್ಯದಲ್ಲಿ ಮ್ಯಾಚ್ ನಡೀತಾ ಇದೆ. ಲಾಸ್ಟ್ ಟೈಮ್ ಆದಾಗ ಚೆನ್ನೈ ಮೇಲೆ ಬಿದ್ದಿತ್ತು. ಆ್ಯಂಡ್ ಆ ಟೈಮಲ್ಲಿ ನನಗೆ ನೆನಪಿರೋದು ಗ್ರೌಂಡಲ್ಲಿ ಒಂದು ಸೀಟ್ ಖಾಲಿ ಕಾಣ್ತಾ ಇರಲಿಲ್ಲ, ಆ ಥರ ಫಿಲ್ ಆಗಿತ್ತು. ಅದೇ ರೀತಿ ಈ ಸಲ ಗ್ರೌಂಡಿಗೆ ಬಂದು ಆ, ಸುಮಾರು ಒಂದು ವರ್ಷದ ಗ್ಯಾಪ್ ನಂತರ ಸಿ ಸಿ ಎಲ್ ನಡೀತಾ ಇದೆ. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ, ಒಂದು ಬಹಳ ದೊಡ್ಡ ರೀತಿಯಲ್ಲಿ ಅಲ್ಲಿ ಎಲ್ಲರೂ ಬಂದು ಆ ಗೇಮ್ನ ನೀವು ನೋಡಬೇಕು. ಆ್ಯಂಡ್ ಟಿಕೆಟ್ ಸಿಗ್ತಾ ಇದೆ ಬುಕ್ ಮೈ ಶೋ, ಕ್ರಿಕೆಟ್ ಜೀನಿ ಹಾಗೂ ಝೊಮ್ಯಾಟೊ ಡಿಸ್ಟ್ರಿಕ್ಟಲ್ಲಿ. ಮೂರು ಕಡೆ ಹೋಗಿ ಆನ್ಲೈನಲ್ಲಿ ಬುಕ್ ಮಾಡ್ಬೋದು ನೀವು. ಆ್ಯಂಡ್ ಮಿಕ್ಕಿದ್ದು ಎರಡು ದಿನ ಇರಬೇಕಾದ್ರೆ ಕೆ ಎಸ್ ಸಿ ಅಲ್ಲಿ ಕೂಡ ಓಪನ್ ಆಗುತ್ತೆ ಕೌಂಟರ್ಸ್, ಅಲ್ಲಿ ಬಂದು ನೋಡಿ ಅಂತ ಹೇಳ್ತಾ, ಅಗೇನ್ ಮರಿಬೇಡಿ ಡೇಟ್ನ, February eighth K S C A Chinnaswamy ಸ್ಟೇಡಿಯಮ್ಮಲ್ಲಿ Telugu Warriors versus Karnataka Bulldozers. ನಿಮಗಾಗಿ ನಾವೆಲ್ಲ ಕಾಯ್ತಾ ಇರ್ತೀವಿ, ನಿಮ್ಮನ್ನು ನೋಡೋಕ್ಕೆ, ನಿಮ್ಮನ್ನು ರಂಜಿಸೋದಕ್ಕೆ ಬಿದೆ.